ಪಾಲು ಮಾಡಿದಂತಹ ಕುಟುಂಬದಲ್ಲಿ ಸ್ನೇಹಿತರೆ, ನಾವು ತುಂಬ ಗಮನದಲ್ಲಿ ಇಡಬೇಕಾದಂತಹ ವಿಷಯ ಅಂತ ಹೇಳಿದರೆ, ಎರಿಗಳು ಖಾಲಿ ಆಗಬಾರ್ದು. ಎರಿಗಳು ಖಾಲಿ ಉಂಟು ಅಂತಾದರೆ ಕುಟುಂಬ ಓಡ್ತದೆ. ಇದೊಂದು ಇಲ್ಲಿ ಓಡಿ ಹೋದಂತಹ ಕುಟುಂಬ ಇದೀಗ. ಇದರಲ್ಲಿ ಕುಟುಂಬವು ಇಲ್ಲ, ಹೋಗಿದೆ. ಕೆಲವೇ ಕೆಲವು ನೊಣಗಳುಂಟು. ಅದರ ಎರಿ ಯಾವ ರೀತಿ ಉಂಟು ಅಂತೇಳಿ ನೋಡುವ ಈಗ. ನೋಡಿ ಸ್ನೇಹಿತರೆ, ಇದೀಗ 3 ಸೂಪರನ್ನು ನಾನು ಮೇಲೆ ಏರಿಸಿದ್ದೆ. ಆದರೆ ಕೆಳಗಡೆಗೆ ಎರಿಯನ್ನು ಕೊಡಲಿಕ್ಕೆ ಮಾತ್ರ ನನಗೆ ಸಮಯ ಆಗದೆ ಬಾಕಿ ಆಯಿತು, ನೆನಪು ಸಹ ಇಲ್ಲ. ಮೇಣದ ಹಾಳೆಯನ್ನು ಕೊಟ್ಟಿದ್ದೆ ನೋಡಿ. ಹಾಗೆ ಆಚೆ ಕಡೆಯಲ್ಲಿ ಏನಾಗಿದೆ ಅಂತ ಹೇಳಿದರೆ, ಹುಳಗಳೆಲ್ಲ ನೊಣಗಳೆಲ್ಲ ಖಾಲಿಯಾಗಿದೆ ನೋಡಿ. ಇದಿಷ್ಟು ಸ್ವಲ್ಪ ಕಟ್ಟಿದೆ ನೋಡಿ. ಇದು ಈ ಏರಿ ನೋಡಿ, ಕಪ್ಪುಂಟು, ಇದರಲ್ಲಿ ಏನೂ ಇಲ್ಲ. ನೋಡಲಿಕ್ಕೆ ಹೋದರೆ ತೋರಿಸ್ತೇನೆ. ನಿಮಗಿದರ ಕಣಗಳಲ್ಲಿ ಏನಾದರೂ ಕಾಣಬೇಕು ನೋಡಿ, ಏನಿಲ್ಲ ಈ ರೀತಿ. ಇದು ಚಿಟ್ಟೆ ಹುಳದ ಬಲೆ ಕಟ್ಟಿಕೊಂಡುಂಟು ನೋಡಿ, ಏನಿಲ್ಲ ಕಣಗಳಲ್ಲಿ ನೋಡಿ, ಖಾಲಿ ಕಣಗಳು ನೋಡಿ. ಇದು ಸಹ ಒಂದು ಹುಳ ಆಗಿದೆ ಈ ಥರ ನೋಡಿ. ಇಲ್ಲಿ ಯಾವುದೇ ಕಣಗಳಲ್ಲಿ ಮರಿಹುಳಗಳಾಗಲಿ ಏನಿಲ್ಲ. ಇನ್ನೊಂದು ನೋಡುವ, ಇದನ್ನು ಇಡ್ತೇನೆ. ಇದನ್ನು ಸ್ವಲ್ಪ ಬಿಸಿಲಿಗೆ ಬೇಕಾದರೆ ಇಡ್ಬೋದು. ಚಿಟ್ಟೆ ಹುಳ ಕಂಡಾಗೆ ಆಯ್ತಲ್ಲ, ಅದು ಹೋಗ್ತದೆ. ಆ ರೀತಿ ಬಿಸಿಲಲ್ಲಿ ಇಡುವ. ಅದನ್ನು ಮತ್ತೆ ಬೇರೆ ಕುಟುಂಬಕ್ಕೆ ಜೇನುತುಪ್ಪ ಮಾಡಲಿಕ್ಕೆ ಕೊಡಲಿಕ್ಕೆ ಆಗ್ತದೆ ಸೂಪರಿಗೆ. ನೋಡಿ, ಇನ್ನೊಂದು ಇದೆ, ಇದರಲ್ಲಿ ರಾಣಿ ಕಡ್ಡಿ ಮೊಟ್ಟೆ ಮಾತ್ರ ಇಟ್ಟಿದೆ. ರಾಣಿ ಸಕ್ಸಸ್ ಆಗಿ ಕಡ್ಡಿ ಮೊಟ್ಟೆ ಇಟ್ಟಿದೆ ನೋಡಿ, ಕಾಣ್ತಾ ಉಂಟು. ಎಲ್ಲ ಕಣಗಳಲ್ಲಿ ಕಡ್ಡಿ ಮೊಟ್ಟೆ ನಿಮಗೆ ಕಾಣ್ತಾ ಉಂಟು. ಈ ರೀತಿ ಇದ್ದರೆ ಸಾಕಾಗೋದಿಲ್ಲ. ಇದಕ್ಕೆ ನಾನು ಒಂದು ಎರಿಯನ್ನು, ಒಳ್ಳೆಯ ಒಂದು ಎರಿಯನ್ನು ಕೊಡಬೇಕಿತ್ತು. ಇದು ಆಗಲಿಕ್ಕೆ ಇದು ಹೊಸ ಎರಿ, ಹಳೆ ಎರಿ ಅಲ್ಲ ನೋಡಿ. ಈ ರೀತಿ ಆದರೆ ಕುಟುಂಬ ಹೋಗ್ತದೆ ಅಂತ ಹೇಳುವಂಥ ಒಂದು ಸೂಚನೆ. ಇದನ್ನು ನಾವು ಕಡ್ಡಾಯವಾಗಿ ನೋಡಿ, ಇದಕ್ಕೆ ಒಂದು ಮರಿಮೊಟ್ಟೆಗಳಿರುವಂತಹ ಒಂದು ಏರಿಯನ್ನು ನಾವು ಕೊಡಲೇಬೇಕು. ನೋಡಿ, ಇದರಲ್ಲಿ ಸಹ ಏನಿಲ್ಲ, ಎಲ್ಲ ಕಣಗಳು ಕೂಡ ಖಾಲಿ ಉಂಟು. ಇದು ಚಿಟ್ಟೆ ಹುಳದ ಬಲೆ ಪ್ರಾರಂಭ ಹಂತದಲ್ಲಿ ಉಂಟು. ಬಿಸಿಲಿಗಿಟ್ಟಾಗ ಇದೆಲ್ಲ ಹೊರಗೆ ಬರ್ತದೆ. ಬಿಸಿಲಿಗಿಡುವ, ನಾನು ತೋರಿಸ್ತೇನೆ ಈಗ. ಈಗಿನ ಬಿಸಿಲು ಸಾಕಾಗ್ತದೆ ಇಲ್ವಾ ಗೊತ್ತಿಲ್ಲ, ಆದರೆ ಬಿಸಿಲಿಗಿಟ್ಟರೆ ಅವುಗಳು ಹೊರಗೆ ಬರೋದಂತೂ ಗ್ಯಾರಂಟಿ. ಹುಳಗಳು, ಚಿಟ್ಟೆ ಹುಳಗಳು ನೋಡುವ ಬರ್ತದೆ ಹೊರಗೆ, ತೋರಿಸ್ತೇನೆ ನಾನು. ಇದರ ಎಲ್ಲ ಅರಿಗಳನ್ನು ಬಿಸಿಲಲ್ಲಿ ಸ್ವಲ್ಪ ಇಡುವ. ಚಿಟ್ಟೆ ಹುಳಗಳು ಹೊರಗೆ ಬಂದರೆ ನಮಗೆ ನೋಡ್ಬೋದು. ಈ ರೀತಿಯಾಗಿ ಇಡುವ. ಈಗಿನ ಬಿಸಿಲಿನ ಖಾರ ಮಾತ್ರ ಸಾಕಾಗುವುದಿಲ್ಲ. ಸಾಯಂಕಾಲ ಆಯಿತು, ಈಗ 4:45 5 ಗಂಟೆ ಹತ್ತಿರ ಆಯಿತು. ಸ್ವಲ್ಪ ಹೊತ್ತು ಜಾಸ್ತಿ ಬೇಕಾಗ್ತದೆ. ಇಲ್ಲಿ ಇಡ್ತೇನೆ. ಅದಕ್ಕೆ ಸ್ವಲ್ಪ ಕ್ರಾಸ್ ಆಗಿ ನಿಲ್ಲಬೇಕು. ಅದಕ್ಕೆ ಇದನ್ನು ಕೊಡುವ. ಈ ರೀತಿಯಾಗಿ ಒಂದು ತೆಂಗಿನಕಾಯಿ ಸಿಪ್ಪೆಯನ್ನು ಕೊಟ್ಟು ನಿಲ್ಲಿಸಿದೆ. ಈಗ ಮರಿ ಚಿಟ್ಟೆ ಹುಳಗಳು ಹೊರಗೆ ಬಂದರೆ ನಾನು ತೋರಿಸ್ತೇನೆ. ಈಗ ನಿನ್ನೆ ಸಾಯಂಕಾಲ ಸ್ನೇಹಿತರೆ ಬಿಸಿಲು ಸಾಕಾಗಲಿಲ್ಲ, ಹಾಗಾಗಿ ಚಿಟ್ಟೆ ಹುಳಗಳು ಗೂಡಿಂದ ಹೊರಗೆ ಬರಲಿಲ್ಲ. ನಾನು ಮತ್ತೆ ಬಾಕ್ಸಲ್ಲಿಟ್ಟು ನೋಡಿ, ಇವತ್ತು ನೋಡಿ ಈಗ ಬಿಸಿಲಿಗಿಟ್ಟೆ. ಈಗ 1 ಗಂಟೆ ಮಧ್ಯಾಹ್ನದ ಬಿಸಿಲಿದು. ಈ ಇಟ್ಟೆ ಈಗ 2 ನಿಮಿಷ ಹೆಚ್ಚು ಕಮ್ಮಿ ಆಯ್ತಷ್ಟೇ. ಹಾಗೆ ಒಂದು ಚಿಟ್ಟೆ ಹುಳ ಹೊರಗೆ ಬಂದಿದೆ ನೋಡಿ. ಅದರಲ್ಲಿ ನೋಡಿ ಇಲ್ಲಿ ಇದ್ವೆ.
ನೋಡಿ, ಈಗಿನ ಬಿಸಿಲಿಗೆ ಬೋಧವೇ ತಪ್ಪಿ ಹೋಯ್ತು ಅದಕ್ಕೆ. ಬಾಕಿದ್ದ ಹುಳಗಳು ಹೊರಗೆ ಬರಬೇಕಷ್ಟೆ, ತುಂಬ ಇರ್ಬೋದು. ಒಂದೊಂದಾಗಿ ಚಿಟ್ಟೆ ಹುಳಗಳು ಹೊರಗೆ ಬರ್ತಾ ಉಂಟು ಸ್ನೇಹಿತರೆ. ಒಂದಾಗ ತೆಗೆದು ತೋರಿಸಿದೆ, ಇನ್ನೊಂದೀಗ ನೋಡಿ ಎರಿಯಿಂದ ಹೊರಗೆ ಕಾಣ್ತಾ ಉಂಟು ನಮಗೆ. ಬಿಸಿಲಿನ ಪೆಟ್ಟಿಗೆ ಅದು ಒದ್ದಾಡ್ತಾ ಉಂಟು ಈಗ. ನೋಡಿ, ಇಲ್ಲಿ ಕೆಳಗೆ ಬಿತ್ತು. ಬಿಸಿಲು ತಡ್ಕೊಳ್ಳಿಕ್ಕಾಗೋದಿಲ್ಲ, ಅದು ಹೀಟಿಗೆ ಬದುಕುವುದಿಲ್ಲ. ಜೇನು ಬಾಕ್ಸಲ್ಲಿ ಒಂದೇ ರೀತಿಯ ಹೀಟ್ ಇರ್ತದೆ ನೋಡಿ, ಆದ್ದರಿಂದ ಅದು ಅದಕ್ಕೆ ಭಾಳ ಒಳ್ಳೆಯದಾಗ್ತದೆ, ಅನುಕೂಲಕರ ವಾತಾವರಣ ಸಿಕ್ಕಿದ ಹಾಗೆ ಆಗ್ತದೆ. ಆಚೆ ತುಂಬ ಬಿಸಿಯೂ ಅಲ್ಲ, ಈ ಕಡೆ ತಂಪು ಅಲ್ಲ, ಮೀಡಿಯಂ ಉಷ್ಣದಲ್ಲಿ ಬದುಕುವಂಥದ್ದು. ಹೀಗೆ ಬಿಸಿಲಿಗಿಟ್ಟಾಗ ಒಂದು ಸಲದೆಲ್ಲ ಸಾಯ್ತವೆ ನೊಣಗಳು, ಅಲ್ಲ ಇದು ಸಾರಿ ಚಿಟ್ಟೆ ಹುಳಗಳು ಒಂದು ಸಲದೆಲ್ಲ ಸತ್ತು ಹೋಗ್ತದೆ. ನೋಡಿ, ಎಲ್ಲ ಹೊರಗೆ ಹಾಕೊಳ್ಳಿ, ಹೊರಗೆ ಬರ್ತಾ ಉಂಟು. ಚಿಟ್ಟೆ ಹುಳದ ಬಲೆಗಳಿದ್ದಲ್ಲಿ ಹೀಗೆ ಒಂದು ಕಣ್ಣಿಗೆ ಕಡ್ಡಿಯನ್ನು ಹಾಕಿ ಅದನ್ನು ಹೀಗೆ ರೊಟೇಟ್ ಮಾಡೋದು ಈ ಥರ. ಆಗ ಅದು ಕಡ್ಡಿಗೆ ಅದರ ಬಲೆ ಸುತ್ತಿಕೊಳ್ತದೆ. ಹಾಗೆ ಒಂದು 2-3 ಕಣ್ಣಿಂದ ನಾವು ತೆಗೆಯುವಾಗ ಮತ್ತು ಹೀಗೆ ತಿರುಗಿಸಿದ ಕೂಡಲೇ ಬಾಕಿ ಕಣಗಳಲ್ಲಿರುವಂತಹ ಬಲೆ ಕೂಡ ಒಟ್ಟಿಗೆ ಎಳ್ಕೊಂಡು ಬರ್ತದೆ ಈ ರೀತಿಯಾಗಿ. ಈ ಬಲೆಗಳನ್ನು ತೆಗಿಬೇಕು ನಾವು ಗೂಡಿಗೆ ಇಡೋದಿದ್ದರೆ, ವಾಪಸ್ಸು ಸೂಪರಿಗೆ ಏನಾದರೂ ಕೊಡೋದಿದ್ದರೆ ಬಲೆಗಳಿರಬಾರ್ದು, ಅದನ್ನು ತೆಗೆದು ಕೊಡುವಂಥದ್ದು ಈ ರೀತಿ ಮಾಡಿ. ನೋಡಿ, ಈಗ ಎರಡನೇ ಕಣ್ಣಿಂದ ಎಳ್ಕೊಂಡು ಬರ್ತೀವಿ. ಇಲ್ಲಿ 1 2 ಉಂಟು, ಇಲ್ಲಿ ಹಾಕ್ತೇನೆ, ತಿರುಗಿಸ್ತೇನೆ. ಹಾಂ, ಇದು ಬರಲಿಲ್ಲ, ಅದು ಒಂದಕ್ಕೊಂದು ಜಾಯಿಂಟ್ ಇದ್ದರೆ ಬರ್ತದೆ.
ಈ ಚಿಟ್ಟೆ ಹುಳಗಳ ಬಾಧೆ ಸ್ನೇಹಿತರೆ ಹಳೆಯ ಬಾಕ್ಸ್ಗಳಿಗೆ ಮಾತ್ರ ಬರುವುದು ಅಂತ ಹೇಳಿ ತಿಳ್ಕೊಳ್ಬೇಡಿ. ನಾನು ಮೊದಲು ಆ ರೀತಿ ತಿಳ್ಕೊಂಡಿದ್ದೆ, ಹಳೆಯ ಎರಿಗಳಿಗೆ ಹಳೆ ಬಾಕ್ಸ್ಗಳಿಗೆ ಬರುವುದು ಅಂತೇಳಿ. ಇದು ನೋಡಿ, ಇದು ಹೊಸ ಬಾಕ್ಸ್, ಇದರಲ್ಲಿ ಹೊಸ ರಾಣಿ ಉಂಟು, ಹೊಸ ಎರಿಗಳುಂಟು ನೋಡಿ ಇಲ್ಲಿ. ಆದರೆ ಕೂಡ ಇದರ ಅಡಿಹಲಿಗೆಯಲ್ಲಿ ಚಿಟ್ಟೆ ಹುಳ ಮತ್ತು ಕಸ ಉಂಟು. ಈಗ ನಾನು ನೋಡುವಾಗ ತೋರಿಸ್ತೇನೆ ನಾನು. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಓಡುದು ತುಂಬ ಉಂಟು ನೋಡಿ. ನೋಡಿ ಹೀಗೆ ಆಗ್ತದೆ. ಆದ್ದರಿಂದ ನಾವು ಅಡಿಹಲಿಗೆಯನ್ನು ಗಮನಿಸುವುದೇ ಸೂಕ್ತ. ಈ ಕಸಗಳನ್ನು ನಾವು ಅಡಿಹಲಿಗೆಯನ್ನು ವೀಕ್ಷಿಸಿ ಅದನ್ನೆಲ್ಲ ಹೀಗೆ ಕ್ಲೀನ್ ಮಾಡಿ ತೆಗಿಬೇಕು. ಇದೀಗ ಫೆಬ್ರವರಿ ಪ್ರಾರಂಭ ಆಯಿತು ನೋಡಿ. ಫೆಬ್ರವರಿಯಲ್ಲಿ ಕೂಡ ಆಗ್ತದೆ, ಮಳೆಗಾಲದಲ್ಲಿ ಮಾತ್ರ ಅಲ್ಲ. ಹೊಸ ಎರಿಗಳ ಅಡಿ ಹಲಿಗೆಯಲ್ಲಿ ಕೂಡ ಆಗ್ತದೆ. ಅದನ್ನು ಈ ರೀತಿಯಾಗಿ ಕ್ಲೀನ್ ಮಾಡಿ ಇಟ್ಟರೆ ಆಯಿತು, ಏನಾಗುವುದಿಲ್ಲ, ಮತ್ತೆ ಕುಟುಂಬಗಳು ಹುಷಾರಾಗ್ತದೆ. ಇದರಲ್ಲಷ್ಟೇ 3-4 ಎರಿಗಳಾಗಿದೆ. ಈಗ ಹೊಸ ಎರಿಯನ್ನು ಮೆಲ್ಲಗೆ ನೋಡುವ ಸ್ನೇಹಿತರೆ, ಒಂದನ್ನು ಎತ್ತಿ ನೋಡಿ, ಹೊಸ ಎರಿ ಚಂದ ಮಾಡಿ ಕಟ್ಟಿದೆ, ಮೊಟ್ಟೆಗಳನ್ನು ಕೂಡ ಇಟ್ಟಿದೆ ರಾಣಿ. ನೋಡಿ, ಇದು ಇನ್ನೊಂದು ಸೈಡು, ಇನ್ನೊಂದನ್ನು ನೋಡುವ. ಇನ್ನೊಂದರಲ್ಲಿ ಮರಿಹುಳಗಳೆಲ್ಲ ಕಾಣ್ತಾ ಉಂಟು ನೋಡಿ ಸ್ನೇಹಿತರೆ. ನೋಡಿ ಹೊಸ ಎರಿ, ಹೊಸ ಎರಿ ನೋಡಿದ್ರಲ್ಲ, ಇದು ಹೊಸ ಕುಟುಂಬ. ಹೊಸ ಕುಟುಂಬದಲ್ಲಿ ಕೂಡ ಚಿಟ್ಟೆ ಹುಳಗಳು ಅಡಿ ಹಲಿಗೆಯಲ್ಲಿ ಆಗ್ತವೆ, ಎರಿಗಳಲ್ಲಿ ಆಗದಿದ್ದರೂ ಕೂಡ ಅಡಿಯಲ್ಲಿ. ನೋಡಿ, ಈ ಫ್ರೇಮಿನ ಅಡಿಭಾಗವನ್ನು ನೋಡಬೇಕು ನೋಡಿ, ಹೀಗೆ ಬಲೆ ಅಡಿಭಾಗದಲ್ಲಿ ಇರುವಂಥದ್ದು, ಅದನ್ನು ಸಹ ನಾವು ಸ್ವಲ್ಪ ವೀಕ್ಷಿಸಬೇಕು. ನೋಡಿ ಸ್ನೇಹಿತರೆ, ಹೊಸ ರಾಣಿ ಕೂಡ ಇಲ್ಲೇ ಉಂಟು, ಓಡ್ತಾ ಉಂಟು, ಇದೇ ಫ್ರೇಮ್ನಲ್ಲಿ ಉಂಟು. ಈಗ ತಾನೇ ಕಂಡೆ ನೋಡಿ, ಇಲ್ಲಿ ಕಾಣ್ತಾ ಉಂಟು ನೋಡಿ. ನೋಡಿ ಇದೇ ರಾಣಿ, ಹೊಸ ರಾಣಿ ನೋಡಿ.
ಗೂಡಿನ ಇನ್ನೊಂದು ಬದಿಗೆ ಹೋಯಿತು, ಮೆಲ್ಲಗೆ ಇಟ್ಟು ಬಿಡುವ. ಅದೇ ಪ್ರಕಾರ ಸ್ನೇಹಿತರೆ, ಇದು ಕಳೆದ ವರ್ಷದ ಎರಿಗಳು ನೋಡಿ ಎಲ್ಲ. ನೋಡಿ, ಇದು ಉಳಿತದೆ. ಕಳೆದ ವರ್ಷದ ಎರಿಗಳು ಹೇಗೆ ಉಳಿತದೆ ಅಂತ ಹೇಳಿದರೆ, ಈ ರೀತಿಯಾಗಿ ಮೇಣದ ಹಾಳೆಯನ್ನು ನಾವು ಕೊಡಬೇಕು. ನೋಡಿ, ಇದರಲ್ಲಿ ಕಟ್ಟಲಿಲ್ಲ, ಇದು ಕಳೆದ ವರ್ಷದ್ದು. ಈ ರೀತಿ ಕಟ್ಟಿದ್ದನ್ನು ನಾವು ಜೇನು ತೆಗೆದು ಇಟ್ಟುಕೊಳ್ಳಿಕ್ಕಾಗ್ತದೆ ಈ ವರ್ಷಕ್ಕೆ. ಇದನ್ನು ಕೊಟ್ಟರೆ ಇದರಲ್ಲಿ ಕೂಡ ಜೇನುತುಪ್ಪ ತಯಾರಿಸ್ತವೆ ಇವು. ಇಲ್ಲೊಂದು ಬಾಕ್ಸ್ ಇದೆ ನೋಡಿ, ದೊಡ್ಡ ಬಾಕ್ಸು. ಈಗ ಇದಕ್ಕೆ ಕೊಡುವ ನಾವು ಆ ಫ್ರೇಮ್ಗಳನ್ನೆಲ್ಲ. ಇದರ ಮುಚ್ಚಳವನ್ನು ಓಪನ್ ಮಾಡಿದೆ ಸ್ನೇಹಿತರೆ. ಇದಕ್ಕೀಗ ನೋಡಿ ಎರಡು ಸೂಪರ್ಗಳನ್ನು ಕೊಟ್ಟಿದ್ದೇನೆ. ಇಲ್ಲಿವರೆಗೆ ಬ್ರೂಡು, ಇದು ಒಂದು ಸೂಪರ್, ಇದು ಎರಡನೇ ಸೂಪರ್ ಉಂಟು ಇಲ್ಲಿ ಮೇಲೆ. ಎರಡನೇ ಸೂಪರ್ ಖಾಲಿ, ಅದೀಗ ವೆಂಟಿಲೇಷನ್ಗೆ ಗಾಳಿ ಹೋಗಲಿಕ್ಕೆ ಬೇಕಾಗಿ ಕೊಟ್ಟದಷ್ಟೇ. ಒಳಗೆ ಈ ರೀತಿಯಾಗಿ ಉಂಟು ಸ್ನೇಹಿತರೆ. ನೋಡಿ ಎಷ್ಟು ಹುಳಗಳಾಗಿದೆ. ಈ ರೀತಿ ಆದರೆ ಅಲ್ಲಿ ಕೆಳಗೆ ಕಾಣುವಂಥದ್ದು ಇದು ಸೂಪರ್ ಕೊಟ್ಟಂಥದ್ದು ನಾನು. ಇದು ಕೂಡ ಕಳೆದ ವರ್ಷದ ಹಳೆ ಫ್ರೇಮನ್ನು ಕೊಟ್ಟಂಥದ್ದು ನೋಡಿ. ಇದರಲ್ಲಿ ಜೇನುತುಪ್ಪವನ್ನು ಸ್ವಲ್ಪ ಸ್ವಲ್ಪ ಮಾಡಿದೆ, ಎರಿಗಳನ್ನೆಲ್ಲ ಸರಿ ಮಾಡಿ ಜೇನುತುಪ್ಪ ಮಾಡಿದೆ ನೋಡಿ. ಈ ರೀತಿಯ ಟ್ರಿಕ್ಸ್ಗಳನ್ನು ನಾವು ಉಪಯೋಗಿಸಬೇಕಾಗ್ತದೆ, ಇಲ್ಲಾಂತಾದರೆ ಜೇನು ಸಿಕ್ಕುವುದಿಲ್ಲ. ಈ ಕಣ್ಣುಗಳಲ್ಲಿ ನೋಡಿ ಜೇನುಂಟು ಈಗ ಕಾಣ್ತಾ ಉಂಟು. ಅನಿವಾರ್ಯ, ಯಾಕೆಂತ ಹೇಳಿದರೆ ಪಾಲೆಲ್ಲ ಮಾಡಿ ಆಗುವಾಗ ಕುಟುಂಬಗಳು ಕ್ಷೀಣ ಆಗಿರ್ತದೆ. ಹಾಗಾಗಿ ನೋಡಿ ಇದು ಇಲ್ಲಿ ಸಹ ಉಂಟು. ಇನ್ನೀಗ ಇದಕ್ಕೆ ಫುಲ್ಲು ನಾವು ಕೊಡೋದು, ಆ ಎರಿಗಳನ್ನೇ ಕೊಡೋದು ಈಗ. ಹಾಗೆ ಕುಟುಂಬ ಕ್ಷೀಣ ಆದಾಗ ನಾವು ಜೇನು ಸೀಸನ್ ನಮಗೆ ಕಳೀತದೆ ಎರಿಗಳನ್ನು ಅವುಗಳಿಗೆ ಕಟ್ಟಲಿಕ್ಕೆ ಕೊಟ್ಟರೆ. ಅದರಿಂದ ಈ ರೀತಿಯಾಗಿ ಮಾಡಿದರೆ ಆ ಸಮಯ ಉಳಿತಾಯ ಆಗಿ ನಮಗೆ ಜೇನುತುಪ್ಪ ಸಿಗ್ತದೆ. ಅದನ್ನು ಇಲ್ಲಿ ನಾನು ಮಾಡಿದಂಥದ್ದು ಈಗ. ಇದರಿಂದ ಈಗ ನಾನು ಒಂದು ಪಾಲು ಕೂಡ ತೆಗಿತೇನೆ ಬ್ರೂಡಿನಿಂದ, ಕೆಳಗಡೆಯಿಂದ.
ನಾವೀಗ ಎರಡು ಎರಿಗಳನ್ನು ತೆಗೆದೆವು ಸ್ನೇಹಿತರೆ, ಇಲ್ಲಿ ಸೈಡಿಂದ ಸಾಕು. ಇಲ್ಲಿಟ್ಟಿದ್ದೇನೆ ಈ ಬಾಕ್ಸಿಗೆ. ಇದರಲ್ಲಿ ಹೊಸ ರಾಣಿ ಆಗಬೇಕಿನ್ನು ಆಗಲಿ. ಇನ್ನು ಇದನ್ನು ಮುಚ್ಚುವ. ಈಗ ನಾವು ಆಗ ಹೇಳಿದಾಗೆ ನೋಡಿ, ಈ ಏರಿಗಳನ್ನು ಇದರಲ್ಲಿ ಕೊಟ್ಟೆವು. ಈ ರೀತಿಯಾಗಿ ಹಿಡಿದು 1 2 3 4 5 6 6 6 ಸೂಪರ್ಗಳನ್ನು ಕೊಟ್ಟೆ. ಇನ್ನೊಂದು ಇದನ್ನು ಎತ್ತಿ ಇಡುವ ಮೆಲ್ಲಗೆ, ಇದರ ಮೇಲೆ ಇಡುವ. ಒಂದು ಫ್ರೇಮ್ ಸ್ವಲ್ಪ ಚಿಕ್ಕದುಂಟು, ಆದ್ದರಿಂದ ಅದು ಅಲ್ಲಿ ಕೆಳಗೆ ಬಂತು. ಹುಳಗಳಿಗೆ ಏಟು ಆಗದಾಗೆ ಮೆಲ್ಲಗೆ ಇಡುವಂಥದ್ದು. ಹೀಗೆ ಈಗ ಇಟ್ಟಾಯಿತು ನಮಗೆ. ನೋಡಿ, ಇದು ಏರಿ, ಇದು ಚಿಕ್ಕದುಂಟು ನೋಡಿ, ಏರಿ ಎಲ್ಲ ಫ್ರೇಮ್. ಇದನ್ನು ಮೆಲ್ಲಗೆ ಸ್ವಲ್ಪ ಎಳೆದು ಇದರ ಮೇಲೆ ಚೂರು ಹೌದಲ್ವ ಅಂತೇಳಿ ಕೂತ್ಕೊಳ್ತದೆ ಅಷ್ಟೇ. ಒಂದು ಆಣಿ ಹೊಡೆದ್ರೆ ಸರಿ ಆಗ್ತದೆ. ನೆಕ್ಸ್ಟ್ ಟೈಮಿಗೆ ಸರಿ ಮಾಡುವ. ಈಗ ಸಾಕದು ಕೂತ್ಕೊಂಡದ್ದು. ಈ ರೀತಿಯಾಗಿ ಇಟ್ಟು ಬಿಡುವ. ಹಾಗೆ ಅದರ ಮೇಲೆ ಇನ್ನೊಂದು ಸೂಪರನ್ನು ಹೀಗೆ ಇಟ್ಟು ಬಿಡುವ, ಹೀಗೆ ಇಡುವ. ಹೀಗೆ. ಆಮೇಲೆ ಇದು ಕಳೆದ ವರ್ಷದ ಮೇಣದ ಹಾಳೆ, ಇದನ್ನು ಕೂಡ ಕೊಟ್ಟು ಬಿಡುವುದು, ಅಲ್ಲಿಗೆ ಕೊಟ್ಟು ಬಿಡುವ. ಕಟ್ಟಬಹುದು, ಕಟ್ತದಂತ ಗೊತ್ತಿಲ್ಲ, ಅನುಭವ ಇಲ್ಲ ಇದರದ್ದು. ಇದು ಯಾಕೆ ಅಂತ ಹೇಳಿದರೆ ಇದು ಹಾರ್ಡ್ ಆಗಿರ್ತದೆ, ಗಟ್ಟಿಯಾಗಿರ್ತದೆ ಇದು ಕಳೆದ ವರ್ಷದ್ದು. ಆದ್ದರಿಂದ ಕಟ್ತದ ಇಲ್ವಾ ಗೊತ್ತಿಲ್ಲ, ಕಟ್ಟಿದರೆ ಕಟ್ತದೆ, ಕಟ್ಟದಿದ್ದರೆ ಆಮೇಲೆ ಬೇರೆ ವ್ಯವಸ್ಥೆಯನ್ನು ನಾವು ಮಾಡಿಕೊಳ್ಬೇಕು. ಇದೇನಾದರೂ ಇನ್ನೀಗ ಒಂದು 20 ದಿವಸಗಳು ಬೇಕು ಇದರ ಈ ಮೇಲಿನ ಅಂತಸ್ತಿಗೆ ಹುಳಗಳು ಬರಲಿಕ್ಕೆ. ಯಾಕೆಂತ ಹೇಳಿದರೆ ಈಗ ಎರಡು ಫ್ರೇಮ್ಗಳನ್ನು ಕೂಡ ನಾವು ತೆಗೆದದಲ್ಲ, ಹಾಗೆ. ಈ ರೀತಿ ಸ್ನೇಹಿತರೆ, ನಾವು ಡಿಸೆಂಬರ್ ಜನವರಿಯಲ್ಲಿ ನಾವು ನೋಡಬೇಕಾದಂತಹ ಕೆಲಸ. ಚಿಟ್ಟೆ ಹುಳವನ್ನು ಕೂಡ ಗಮನದಲ್ಲಿಟ್ಟುಕೊಳ್ಬೇಕು, ಅದನ್ನು ನೆಗ್ಲೆಕ್ಟ್ ಮಾಡುವಾಗಿಲ್ಲ. ಅದೇ ಪ್ರಕಾರ ಜೇನು ಬರುವ ಸೀಸನ್ನು ಅಂತ ಹೇಳಿ ಇನ್ನು ಚಿಟ್ಟೆ ಹುಳ ಆಗೋದಿಲ್ಲ ಅಂತೇಳಿ ನೆನೆಸೋದು ಬೇಡ. ಈ ಸಮಯದಲ್ಲಿ ನೋಡಿ ಮಾವಿನ ಹೂಗಳು ಬರ್ತದೆ. ಈಗಾಗಲೇ ಬಂದು ಫಸ್ಟಿಗೆ ಬಂದಂಥ ಶುರುವಿನ ಚಳಿಗೆ ಮಾವು ಹೂ ಬಿಡಲಿಕ್ಕೆ ಹೊರಡ್ತದೆ. ಆ ಸಮಯದಲ್ಲಿ ಬಂದಂಥ ಹೂ ಇದು ನೋಡಿ, ಮಿಡಿ, ಸಣ್ಣ ಮಿಡಿಗಳಾಗಿದೆ, ಸಣ್ಣ ಮಿಡಿಯಾಗಿದೆ. ಹಾಗೆ ನೋಡಿ ಅಲ್ಲೊಂದು ಹೂಗೊಂಚಲುಂಟು, ಅಲ್ಲೊಂದು ಹೂಗೊಂಚಲು ಇಲ್ಲಿ ನೋಡಿ ಕಾಣ್ತಾ ಉಂಟು. ನೆಕ್ಸ್ಟಿಗೆ ಇನ್ನು ವಾಪಸ್ಸು ಬರ್ತದೆ ಹೂಗಳು.
ಹಾಗೆ ನೆಕ್ಸ್ಟ್ ಮಾವಿನ ಇಕ್ಕಳು ಇಲ್ಲಿ ಇಲ್ಲಿ ಉಂಟು ಹೂವು ನೋಡಿ ನೋಡಿ. ನೆಕ್ಸ್ಟ್ ಹಾಗೆ ಒಂದೊಂದೇ ಗೊಂಚಲು ಬರ್ತಾ ಇರ್ತದೆ. ಈ ಹೂಗಳಿಂದ ಸಮೃದ್ಧವಾದ ಜೇನನ್ನು ಅವುಗಳು ಉತ್ಪತ್ತಿ ಮಾಡ್ತದೆ. ಹಾಗೆ ಅದೇ ಪ್ರಕಾರ ಜಂಬು ನೇರಳೆ ಅಂತ ಹೇಳಿ ನಾವು ಹೇಳ್ತೇವೆ ನೋಡಿ, ಅದರ ಮರ ಇದು. ಈ ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸಿದ್ದೇನೆ, ಇದರ ಹೂಗಳನ್ನು ಕಾಯಿಯನ್ನು ಎಲ್ಲವನ್ನು ಕೂಡ ತೋರಿಸಿದ್ದೇನೆ. ಮುಕ್ಕೆಯನ್ನು ತೋರಿಸಲಿಲ್ಲ, ಹೂವನ್ನು ತೋರಿಸಿದ್ದೇನೆ ಅಂತ ಕಾಣ್ತದೆ. ಮುಕ್ಕೆ ನೋಡಿ, ಇದು ಅದರ ಮುಕ್ಕೆ ಈ ರೀತಿ ಇರ್ತದೆ. ಈ ಹೂವಿನಲ್ಲಿ ಅತಿಯಾದ ಪರಾಗ ಸಿಗ್ತದೆ. ಜೇನುತುಪ್ಪ ಸ್ವಲ್ಪ ಮಟ್ಟಿಗೆ ಸಿಕ್ಕಬಹುದು, ಪರಾಗ ಅಂತೂ ಇದರಲ್ಲಿ ಸಿಗ್ತದೆ ತುಂಬ. ಇದನ್ನು ವಾಟರ್ ಆ್ಯಪಲ್ ಅಂತ ಕೂಡ ಇಂಗ್ಲೀಷ್ನಲ್ಲಿ ಕರೀತಾರೆ. ಜಂಬು ನೇರಳೆ ಅಂತ ನಾವು ಹೇಳ್ತೇವೆ. ಇದರಲ್ಲಿ ಹಲವಾರು ವೆರೈಟಿಗಳುಂಟು. ಬಿಳಿ, ಹಾಗೆ ಬಿಳಿಯಲ್ಲಿ ಮೆತ್ತಗೆ ಹತ್ತಿಯಾಗಿ ಇರುವಂತಹ ಜಂಬು ನೇರಳೆ ಹಣ್ಣು ಇತ್ಯಾದಿಗಳೆಲ್ಲ ಉಂಟು ಇದರಲ್ಲಿ ಕೂಡ. ಹಾಗೆ ಇದರಲ್ಲಿ ಕೂಡ ಜೇನು ಮತ್ತು ಪರಾಗಗಳು ನಮಗೆ ಬರ್ತದೆ. ಈಗ ಫೆಬ್ರವರಿ ಮಾರ್ಚ್ ಆಗುವಾಗ ಬರ್ತದೆ. ನಮಗಿಲ್ಲಿ ಮಾರ್ಚಿಯಲ್ಲಿ ನಮಗೆ ಜೇನು ಸೀಸನ್ ಅಂತ ಲೆಕ್ಕ ಇಲ್ಲಿ. ಇದು ದಕ್ಷಿಣ ಕನ್ನಡದ ಬಂಟ್ವಾಳ, ಮಾರ್ಚಿಯಲ್ಲಿ ಸಾಧಾರಣ ಬರ್ತದೆ. ಅಂತೂ ಡಿಸೆಂಬರ್ ಜನವರಿ ತಿಂಗಳಲ್ಲಿ ಕೂಡ ಒಂದು ಟ್ರಿಪ್ಪು ಜೇನು ಸಿಗ್ತದೆ. ಈಗಾಗಲೇ ನನ್ನ ಪೆಟ್ಟಿಗೆಯಲ್ಲಿ ಜೇನು ಆದದ್ದನ್ನು ನಿಮಗೆ ತೋರಿಸಿದ್ದೇನೆ. ಹಾಗೆ ಆಮೇಲೆ ಗೇರು ಬೀಜದ ಹೂ ಬರ್ತದೆ, ಅದರಲ್ಲಿ ಜೇನು ಸಿಗ್ತದೆ. ಎಂಜೀರ್ ಅಂತ ಹೇಳುವಂಥ ಗಿಡ, ಅದರಲ್ಲಿ ಕೂಡ ಜೇನು ಸಿಗ್ತದೆ. ಹಾಗೆ ಮುಂದಿನ ಜನವರಿ ಫೆಬ್ರವರಿ ಮತ್ತು ಮಾರ್ಚ್ ನಮಗೆ ಮಾರ್ಚ್ನಲ್ಲಿ ಜೇನು ಸಿಕ್ಕುವಂತಹ ಸಮಯ. ಹಾಗೆ ಡಿಸೆಂಬರ್ ಜನವರಿ ಎಲ್ಲಿ ನಾವು ಮಾಡುವಂತಹ ಕೆಲಸ ಇದಾಗಿರ್ತದೆ. ಈಗಾಗಲೇ ಒಳ್ಳೆ ಮೆಣಸು ಕೂಡ ಆವಾಗಲೇ ಹೂ ಬಿಟ್ಟು ನೋಡಿ ಒಳ್ಳೆ ಮೆಣಸು ಆಗಿದೆ, ಕಾಯಿಗಳು ಬಿಟ್ಟಿದೆ, ಒಣಗಲಿಕ್ಕೆ ಹಣ್ಣಾಗಿ ಒಣಗಲಿಕ್ಕೆ ಕೂಡ ಶುರುವಾಗಿದೆ ಒಳ್ಳೆ ಮೆಣಸು. ಇವಿಷ್ಟು ವಿಷಯಗಳು ಸ್ನೇಹಿತರೆ. ನಾವು ಮುಂದಿನ ವಿಡಿಯೋದಲ್ಲಿ ಮುಂದಿನ ಬೇರೆ ವಿಷಯದೊಂದಿಗೆ ನಾವು ಭೇಟಿಯಾಗೋಣ. ಎಲ್ಲ ಸ್ನೇಹಿತರಿಗೂ ಕೂಡ ನಮಸ್ಕಾರ.